ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಇದನ್ನು ಫಾಲೋ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಐಕಾನನ್ನು ಪ್ರೆಸ್ ಮಾಡಿ ಬಿಗ್ ಬಾಸ್ನಲ್ಲಿ ನಲ್ಲಿ ಗೌತಮಿ ಜಾಧವ್ ಈ ವಾರ ಕ್ಯಾಪ್ಟನ್ ಆಗಿರುವುದು ನಿಮಗೆಲ್ಲ ಇದೆ ಬಿಗ್ ಬಾಸ್ ಇವಾಗ ಒಂದು ಟಾಸ್ಕ್ ಅನ್ನ ನೀಡಿದ್ದಾರೆ ಅದಕ್ಕೆ ಉಸ್ತುವಾರಿಯಾಗಿ ಚೈತ್ರ ಅವರು ಮಾಡ್ತಾರೆ ಅಂತ ಗೌತಮಿ ಅವರು ಬಿಗ್ ಬಾಸ್ಗೆ ತಿಳಿಸ್ತಾರೆ ಆದರೆ ಇದು ಚೈತ್ರ ಅವರಿಗೆ ಇಷ್ಟ ಇಲ್ಲ ಉಸ್ತುವಾರಿ ಮಾಡಲ್ಲ ಅಂತೀನಿ ಆದರೂ ಹಠ ಮಾಡಿ ನನಗೆ ಉಸ್ತುವಾರಿಯನ್ನು ಕೊಡ್ತಾರೆ ಅಂತ ಚೈತ್ರ ಅವರು ಅಳ್ತಾ ಇದ್ದಾರೆ ನಾನು ಎಲಿಮಿನೇಟ್ ಆಗಿ ವಾಪಸ್ ಬಂದಿದ್ದೀನಿ ಇಡೀ ವಾರ ಆಟ ಆಡಿಲ್ಲ ಆಡ್ತೀನಿ ಅಂದ್ರೆ ಆಟಕ್ಕೆ ಬಿಡಲ್ಲ ಆಮೇಲೆ ಆಟ ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳ್ತಾರೆ ಅಂತ ಚೈತ್ರ ಅವರು ತಮ್ಮ ಗೋಳನ್ನ ಹೇಳ್ಕೊಳ್ತಾ ಇದ್ದಾರೆ ನಂತರ ಗೌತಮಿ ಅವರಿಗೆ ಬಿಗ್ ಬಾಸ್ ಹೇಳ್ತಾರೆ ಈ ವಾರದ ಕ್ಯಾಪ್ಟನ್ಸಿಯಿಂದ ಒಬ್ಬರನ್ನು ಆಚೆ ಇಡಬೇಕು ಅಂತ ಹಾಗಾದರೆ ಗೌತಮಿ ಅವರು ಕ್ಯಾಪ್ಟನ್ಸಿಯಿಂದ ಯಾರನ್ನು ಹೊರಗೆ ಇಡ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ ಹಾಗೆ ಚೈತ್ರ ಅವರು ಉಸ್ತುವಾರಿಯನ್ನು ಮಾಡದೆ ಕ್ಯಾಪ್ಟನ್ಸಿ ಓಟದಲ್ಲಿ ಅವರು ಇರ್ತಾರಾ ಅನ್ನೋದನ್ನು ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ ಹಾಗೆ ಬಿಗ್ ಬಾಸ್ನ ನೀವು ಫಾಲೋ ಮಾಡದಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ಹಾಗೆ ನಿಮಗೆ ಬಿಗ್ ಬಾಸ್ನಲ್ಲಿ ಯಾವ ಕಂಟೆಸ್ಟೆಂಟ್ ವಿನ್ ಆಗಬೇಕು ಅಂತ ಇದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ